ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ 19.12.2023. ಬಾಪ್ದಾದಾ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ಸರ್ವೀಸಿನ ವೃದ್ಧಿಗೋಸ್ಕರ ಹೊಸ ಹೊಸ ವಿಧಾನಗಳನ್ನು ರಚನೆ ಮಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಸರ್ವೀಸ್ ಮಾಡಿ. ಸರ್ವೀಸ್ ಮಾಡಲಿಕ್ಕೋಸ್ಕರ ಜ್ಞಾನದ ಪರಾಕಾಷ್ಠತೆ ಬೇಕು. ಪ್ರಶ್ನೆ: ಬುದ್ಧಿಯಿಂದ ಹಳೆಯ ಪ್ರಪಂಚವನ್ನು ಮರಿಲಿಕ್ಕೋಸ್ಕರ ಸಹಜವಾದ ಯುಕ್ತಿ ಯಾವುದು? ಉತ್ತರ: ಪರಮಧಾಮವನ್ನು ಪದೇ ಪದೇ ನೆನಪು ಮಾಡಿ. ಈಗ ಈ ಮೃತ್ಯು ಲೋಕದಿಂದ ಲೆಕ್ಕಾಚಾರವನ್ನು ಮುಗಿಸ್ಕೊಂಡು ಅಮರ ಲೋಕಕ್ಕೆ ಹೋಗಬೇಕು ಅನ್ನೋದು ಬುದ್ಧಿಯಲ್ಲಿ ಇರಬೇಕು. ದೇಹದಿಂದಲೂ ಭಿಕ್ಷುಕ, ಈ ದೇಹವೂ ನನ್ನದಲ್ಲ, ಈ ಅಭ್ಯಾಸ ಇದ್ದಾಗ ಹಳೆಯ ಪ್ರಪಂಚವು ಮರ್ತೋಗುತ್ತೆ. ಈ ಹಳೆಯ ಪ್ರಪಂಚದಲ್ಲಿರ್ತಾ ತಮ್ಮ ಸ್ಥಿತಿಯನ್ನು ಪರಿಪಕ್ವ ಮಾಡಿಕೊಳ್ಬೇಕು. ಏಕರಸ ಸ್ಥಿತಿಯನ್ನಾಗಿ ಮಾಡಿಕೊಳ್ಳಿಕ್ಕೆ ಪರಿಶ್ರಮ ಪಡಬೇಕು. ಗೀತೆ: ಮಾತಾ ಓ ಮಾತಾ, ನೀನು ಈ ಜಗತ್ತಿನ ಭಾಗ್ಯವಿದಾತೆ. ಓಂ ಶಾಂತಿ. ಜಗದಂಬೆ ಮಹಿಮೆ ಭಾರತದಲ್ಲಿ ಬಹಳಷ್ಟಿದೆ. ಜಗದಂಬೆಯನ್ನು ಭಾರತವಾಸಿಗಳ ವಿನಃ ಬೇರೆ ಯಾರೂ ಕೂಡ ತಿಳ್ಕೊಂಡಿಲ್ಲ. ಕೇವಲ ಈ ಅರ್ಥಾತ್ ಬಿಬಿ ಅನ್ನೋ ಹೆಸರನ್ನು ಹೇಳಿದ್ದಾರೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ಬಿಬಿ ಹಾಗೂ ಮಾಲೀಕನ ವಿನಃ ರಚನೆಯನ್ನು ರಚಿಸಲಿಕ್ಕೆ ಸಾಧ್ಯ ಇಲ್ಲ. ಆಗ ಅಗತ್ಯವಾಗಿ ಜಗದಂಬೆ ಪ್ರಕಟವಾಗಬೇಕಾಗತ್ತೆ. ಹಿಂದೆ ಒಮ್ಮೆ ಇದ್ರು ಅದಕ್ಕೆ ಅವರ ಮಹಿಮೆಯನ್ನ ಮಾಡ್ತೇವೆ. ಭಾರತದ ಮಹಿಮೆ ಬಹಳಷ್ಟಿದೆ. ಭಾರತವನ್ನ ಸ್ವರ್ಗ ಅಂತ ಹೇಳ್ತಾರೆ ಹಾಗೂ ಪ್ರಾಚೀನ ಭಾರತ ಅಂತನೂ ಕೂಡ ಹೇಳ್ತಾರೆ. ಆದ್ದರಿಂದ ಅವಶ್ಯವಾಗಿ ಸ್ವರ್ಗ ಇರಬೇಕು. ಇದನ್ನು ನೀವು ಈಶ್ವರನ ಸಂತಾನರ ವಿನಃ ಬೇರೆ ಯಾರೂ ಕೂಡ ತಿಳಿದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾರು ಕಲ್ಪದ ಹಿಂದೆ ತಿಳಿದುಕೊಂಡಿದ್ರೋ ಅವರೇ ಬರ್ತಿರ್ತಾರೆ. ಪ್ರದರ್ಶನಿಗಳು ನಡೀತಾ ಇರತ್ತೆ. ಇವೆಲ್ಲ ಕಲ್ಪದ ಹಿಂದೆನೂ ಕೂಡ ನಡೆದಿರಬೇಕು ಅಂತ ತಿಳ್ಕೊಳ್ತಾರೆ. ಎಲ್ಲರಿಗೂ ಕೂಡ ತಿಳಿಸ್ಕೊಡ್ಲಿಕ್ಕೆ ಈ ಅಕ್ಷರಗಳು ಬಹಳ ಚೆನ್ನಾಗಿದೆ. ಪವಿತ್ರ ಆತ್ಮ, ಪವಿತ್ರತೆಯಿಂದ ನೀವು ಪ್ರಕಾಶತೆಯ ಕಿರೀಟವನ್ನು ಪಡಿತೀರಾ. ಹಾಗೆಯೇ ದಾನ ಪುಣ್ಯ ಮಾಡುವಂಥವ್ರಿಗೆ ಪುಣ್ಯಾತ್ಮ ಅಂತ ಕರೀತಾರೆ. ಅದನ್ನು ಆಂಗ್ಲ ಭಾಷೆಯಲ್ಲಿ ಫಿಲಾಂಥ್ರೋಫಿಸ್ಟ್, ಮಹಾದಾನಿ ಅಂತ ಕರೀತಾರೆ. ಪವಿತ್ರರಿಗೆ ನಿರ್ವಿಕಾರಿಗಳು ಅಂತ ಹೇಳಲಾಗತ್ತೆ. ಹೀಗೆ ಭಿನ್ನ ಭಿನ್ನವಾದ ಅಕ್ಷರಗಳಿವೆ. ಭಾರತದಲ್ಲಿ ಬಹಳ ದಾನ ಪುಣ್ಯ ಮಾಡ್ತಾರೆ, ಆದರೆ ವಿಶೇಷವಾಗಿ ಗುರುಗಳಿಗೆ ದಾನವನ್ನು ಮಾಡ್ತಾರೆ. ಅವರಿಗೆ ಪವಿತ್ರ ಆತ್ಮ ಅಂತ ಹೇಳ್ಬೋದು, ಆದರೆ ಪುಣ್ಯಾತ್ಮರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅವರು ದಾನ ಪುಣ್ಯ ಮಾಡೋದಿಲ್ಲ, ಆದರೆ ದಾನ ಪುಣ್ಯವನ್ನು ತೆಗೆದುಕೊಳ್ತಾರೆ. ಈಗ ಇವೆಲ್ಲವುಗಳಿಂದ ಬುದ್ಧಿಯೋಗವನ್ನು ತೆಗೆದು ಒಬ್ಬ ತಂದೆಯೊಂದಿಗೆ ಜೋಡಿಸ್ಬೇಕಾಗಿದೆ. ಆದ್ದರಿಂದ ತಂದೆ ಇವೆಲ್ಲವೂ ಸರಿ ಇಲ್ಲ ಅಂತ ಹೇಳಬೇಕಾಗತ್ತೆ. ಆದರೆ ನಾನು ಇವರೆಲ್ಲರ ಉದ್ಧಾರವನ್ನು ಮಾಡಲಿಕ್ಕೋಸ್ಕರನೇ ಬರ್ತೇನೆ. ನೀವು ಜ್ಞಾನಸಾಗರನಿಂದ ಬಂದಿರುವಂತಹ ಜ್ಞಾನ ಗಂಗೆಯರಾಗಿದ್ದೀರಾ. ವಾಸ್ತವದಲ್ಲಿ ಗಂಗೆ ಅನ್ನೋ ಶಬ್ದವೂ ಕೂಡ ಸರಿ ಇಲ್ಲ, ಆದರೆ ಗಾಯನವಿದೆ, ಆದ್ದರಿಂದಲೇ ಹೋಲಿಸಲಾಗತ್ತೆ. ತಂದೆ ಬಂದು ಹಳೆಯ ಜಗತ್ತಿನ ಹಳೆಯ ಎಲ್ಲ ವಸ್ತುಗಳನ್ನು ಹೊಸದನ್ನಾಗಿ ಮಾಡ್ತಾರೆ. ಸ್ವರ್ಗ ಹೊಸ ವಸ್ತು ಆಗಿದೆ. ಹೊಸ ವಸ್ತುವಿನ ಸಮಾಚಾರವನ್ನು ತಂದೆಯೊಬ್ಬರೇ ತಿಳ್ಕೊಂಡಿದ್ದಾರೆ, ಪ್ರಪಂಚದವರಂತೂ ತಿಳ್ಕೊಂಡಿಲ್ಲ. ಭಗವಾನು ವಾಚ. ಆದರೆ ಗೀತೆಯಲ್ಲಿ ಕೃಷ್ಣನ ಹೆಸರನ್ನು ಹಾಕಿರೋದ್ರಿಂದ ಎಲ್ಲರ ಬುದ್ಧಿಯೋಗ ಭಗವಂತನಿಂದ ದೂರ ಆಗ್ಬಿಟ್ಟಿದೆ. ಆದ್ದರಿಂದ ಸರ್ವವ್ಯಾಪಿ ಅಂತ ಹೇಳ್ತಾರೆ. ಕೃಷ್ಣನ ಜೊತೆ ಬಹಳಷ್ಟು ಜನರ ಬುದ್ಧಿಯೋಗ ಇರುತ್ತೆ. ಎಲ್ಲೆಲ್ಲಿ ಗೀತೆಯ ಮಾನ್ಯತೆ ಕೊಡ್ತಾರೆ ಅಲ್ಲಿ ಕೃಷ್ಣನಿಗೆ ಮಾನ್ಯತೆ ಇದೆ. ವಾಸ್ತವಿಕವಾಗಿ ತಂದೆಯ ಮಹಿಮೆ ಅನ್ನೋ ಟೋಪಿಯನ್ನು ಮಗನಿಗೆ ಹಾಕಿದ್ದಾರೆ. ಅಂದರೆ ತಂದೆಯ ಮಹಿಮೆಯನ್ನು ಮಗನಿಗೆ ಕೊಟ್ಬಿಟ್ಟಿದ್ದಾರೆ ಕೃಷ್ಣನಿಗೆ. ಇದು ಕೂಡ ನಾಟಕದಲ್ಲಿ ನೋಂದಾವಣೆಯಾಗಿದೆ. ಇದನ್ನು ತಂದೆನೇ ಬಂದು ತಿಳಿಸ್ತಾರೆ. ತಂದೆ ಪದೇ ಪದೇ ತಿಳಿಸ್ತಾರೆ, ಯಾರಾದರೂ ಬಂದಾಗ ಪ್ರತಿಯೊಬ್ಬರ ಕರ್ತವ್ಯವನ್ನು ಕೇಳಿ ಇವರೊಂದಿಗೆ ನಿಮ್ಮ ಸಂಬಂಧ ಏನು ಅಂತ. ತಂದೆ ಒಳ್ಳೆಯ ಪ್ರಶ್ನಾವಳಿಯನ್ನು ಮಾಡಿದ್ದಾರೆ. ಇದರಿಂದ ಸೇವೆ ಬಹಳ ಚೆನ್ನಾಗಿ ಆಗತ್ತೆ. ಸೇವೆಯಂತೂ ಜಗದಂಬೆಯ ಮಂದಿರದಲ್ಲಿ ಆಗತ್ತೆ. ಜಗದಂಬೆ ಈ ಸೃಷ್ಟಿ ಚಕ್ರವನ್ನು ರಚಿಸುವಂತಹ ತಾಯಿ ಆಗಿದ್ದಾರೆ ಅಂತ ತಿಳಿಸ್ಕೊಡ್ಬೇಕು. ಅಂದಾಗ ಯಾವ ಪ್ರಪಂಚವನ್ನು ರಚಿಸ್ತಾರೆ? ಅವಶ್ಯವಾಗಿ ಹೊಸ ಪ್ರಪಂಚವನ್ನೇ ರಚನೆ ಮಾಡ್ತಾರೆ. ಒಳ್ಳೆಯದು. ಈ ತಾಯಿಗೆ ತಂದೆ ಯಾರಾಗಿದ್ದಾರೆ? ಇವರಿಗೆ ಜನ್ಮ ಕೊಟ್ಟಂಥವರು ಯಾರು? ಮನುಷ್ಯರಂತೂ ಮುಖವಂಶಾವಳಿಯ ಅರ್ಥವನ್ನಂತೂ ತಿಳ್ಕೊಂಡಿಲ್ಲ. ಇವರಿಗೆ ಪರಂಪಿತ ಪರಮಾತ್ಮ ಜನ್ಮ ಕೊಟ್ಟರು ಅನ್ನೋದು ನಿಮಗೆ ಗೊತ್ತಿದೆ. ಜಗದಂಬೆ ಹೇಗೆ ಮುಖವಂಶಾವಳಿ ಆಗಿದ್ದಾರೆ ಅನ್ನೋದು ನೀವು ಮಕ್ಕಳೇ ತಿಳಿಸ್ಕೊಡ್ಬೇಕಾಗತ್ತೆ. ಪರಂಪಿತ ಪರಮಾತ್ಮ ನಿರಾಕಾರ ಆದ್ದರಿಂದ ಬ್ರಹ್ಮ ತನುವಿನ ಮೂಲಕ ತಿಳಿಸ್ಕೊಡ್ತಾರೆ. ಪರಂಪಿತ ಪರಮಾತ್ಮ ಬಂದು ಹೇಗೆ ಬ್ರಹ್ಮರವರನ್ನು ದತ್ತು ತೆಗೆದುಕೊಂಡಿದ್ದಾರೋ ಅದೇ ರೀತಿ ನೀವು ಮಕ್ಕಳನ್ನೂ ಕೂಡ ದತ್ತು ತೆಗೆದುಕೊಂಡಿದ್ದಾರೆ. ಈ ಮಾತುಗಳು ಎಲ್ಲರ ಬುದ್ಧಿಯಲ್ಲಿ ಸ್ಥಿರವಾಗಿ ಇರೋದಿಲ್ಲ, ಪದೇ ಪದೇ ಮರ್ತು ಹೋಗ್ತಾರೆ. ಮಕ್ಕಳು ಬಹಳ ಸೇವೆಯನ್ನು ಮಾಡ್ಬೋದು. ಜಗದಂಬೆ ಮಂದಿರದಲ್ಲಿ ಹೋಗಿ ಅವರ ಪರಿಚಯವನ್ನು ಕೊಡಬೇಕು.
ಆಗ ಅವರ ಬುದ್ಧಿಯೋಗ ತಂದೆಯ ಜೊತೆ ಜೋಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ಜಗದಂಬೆನೂ ಕೂಡ ತಂದೆಯನ್ನು ನೆನಪು ಮಾಡೋ ಕಾರಣ ನಾವು ಕೂಡ ಅವರನ್ನು ನೆನಪು ಮಾಡಬೇಕು. ಜಗದಂಬೆ ಕೆಳಗಡೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ, ಮೇಲೆ ಅವರ ಮಂದಿರವಿದೆ, ಕೆಳಗೆ ರಾಜಯೋಗದ ತಪಸ್ಸನ್ನು ಮಾಡ್ತಿದ್ದಾರೆ. ನಂತರ ರಾಜರಾಜೇಶ್ವರಿ ಸತ್ಯುಗದಲ್ಲಿ ಸ್ವರ್ಗಕ್ಕೆ ಮಾಲೀಕರಾಗ್ತಾರೆ. ಈಗ ಕಲಿಯುಗ ಆಗಿದೆ. ಮತ್ತೆ ಯಾವಾಗ ತಪಸ್ಸಿನಲ್ಲಿ ಕುಳಿತುಕೊಳ್ತಾರೆ ಆಗ ಸ್ವರ್ಗಕ್ಕೆ ಮಾಲೀಕರು ಆಗ್ತಾರೆ ಅಲ್ವಾ? ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲ ಜ್ಞಾನ ಇರಬೇಕು. ಈ ಸತ್ಯವಾದ ಸಲಹೆಯನ್ನು ಮನುಷ್ಯರಿಗೇ ಕೊಡಲಾಗಿದೆ. ನೀವು ಪ್ರತಿಯೊಬ್ಬರಿಗೂ ಪರಿಚಯ ಕೊಡ್ತೀರಾ, ಆದರೆ ಎಲ್ಲರ ಬುದ್ಧಿಯಲ್ಲಿ ಒಮ್ಮೆಯೇ ಕುಳಿತುಕೊಳ್ಳೋದಿಲ್ಲ. ಯಾವಾಗ ಸೇವೆಯಲ್ಲಿ ತೊಡಗ್ತಾರೆ ಆಗ ಬುದ್ಧಿಯಲ್ಲಿ ಚೆನ್ನಾಗಿ ಕುಳಿತುಕೊಳ್ಳತ್ತೆ. ಚಿತ್ರಗಳು ಕೂಡ ಚೆನ್ನಾಗಿ ಮಾಡಲ್ಪಟ್ಟಿದೆ. ಲಕ್ಷ್ಮೀ ನಾರಾಯಣರ ಮಂದಿರಗಳಲ್ಲಿ ಹೋಗಿ ನೀವು ತಿಳಿಸ್ಕೊಡ್ಬೋದು. ತಂದೆ ತಿಳಿಸ್ತಾರೆ, ನನ್ನ ಭಕ್ತರಿಗೆ ನೀವು ತಿಳಿಸ್ಕೊಡಿ. ಅಗತ್ಯವಾಗಿ ಭಕ್ತರು ಮಂದಿರಗಳಲ್ಲಿ ಸಿಗ್ತಾರೆ, ಅವರಿಗೆ ಹೀಗೆ ಪ್ರೀತಿಯಿಂದ ತಿಳಿಸ್ಕೊಡಿ. ಲಕ್ಷ್ಮೀ ನಾರಾಯಣರ ಚಿತ್ರವನ್ನು ತೋರಿಸ್ತಾ ಇವರನ್ನು ಎಲ್ಲರೂ ಕೂಡ ಸ್ವರ್ಗಕ್ಕೆ ಮಾಲೀಕರು ಅಂತ ಹೇಳ್ತಾರೆ ಅಲ್ವಾ? ಒಳ್ಳೆಯದು. ಈಗ ಏನಿದೆ ಅಗತ್ಯವಾಗಿ ಈಗಂತೂ ಕಲಿಯುಗ ಇದೆ. ಕಲಿಯುಗದಲ್ಲಿ ದುಃಖನೇ ದುಃಖ ಇದೆ. ಹಾಗಾದರೆ ಈಗ ಮತ್ತೆ ಅವರಿಗೆ ರಾಜ್ಯ ಭಾಗ್ಯ ಹೇಗೆ ಸಿಗತ್ತೆ? ನೀವು ತಿಳ್ಕೊಂಡಿದ್ರೆ ಎಲ್ಲರಿಗೂ ಕೂಡ ತಿಳಿಸ್ಕೊಡ್ಬೋದಾಗಿದೆ. ಒಬ್ಬರಿಗೆ ತಿಳಿಸ್ಕೊಟ್ಟಾಗ ಅಲ್ಲಿ ಸತ್ಸಂಗವೇ ಸೇರತ್ತೆ. ಆಗ ನಮ್ಮ ಬಳಿ ಬನ್ನಿ ಅಂತ ಎಲ್ಲರಿಗೂ ಹೇಳ್ತಾರೆ. ಮಂದಿರದಲ್ಲಿ ಅತಿ ದೊಡ್ಡ ಜಾತ್ರೆ ಸೇರತ್ತೆ. ರಾಮನ ಮಂದಿರಕ್ಕೂ ಹೋಗಿ ನೀವು ರಾಮನ ಕರ್ತವ್ಯವನ್ನು ತಿಳಿಸ್ಕೊಡ್ಬೋದು. ನಿಧಾನ ನಿಧಾನವಾಗಿ ಯುಕ್ತಿಯಿಂದ ತಿಳಿಸ್ಕೊಡ್ಬೇಕಾಗತ್ತೆ. ಬಾಬಾ, ನಾವು ಈ ರೀತಿ ತಿಳಿಸ್ಕೊಟ್ವಿ ಅಂತ ಕೆಲವು ಮಕ್ಕಳು ಬರೀತಾರೆ. ಒಬ್ಬರಿಗೆ ತಿಳಿಸ್ಕೊಟ್ರೆ ಮತ್ತೊಬ್ಬರು ಆಮಂತ್ರಣ ಕೊಡ್ತಾರೆ. ನಮ್ಮ ಮನೆಯಲ್ಲಿಯೂ 7 ದಿನದ ಭಾಷಣ ನಡೆದ್ರೆ ಎಷ್ಟು ಚೆನ್ನಾಗಿರುತ್ತೆ. ಮತ್ತೆ ಅಲ್ಲಿಂದಲೇ ಇನ್ನೂ ಯಾರಾದರೂ ಸಿಗ್ತಾರೆ. ಯಾರೇ ನಿಮಗೆ ಆಮಂತ್ರಣ ಕೊಟ್ಟರೂ ಕೂಡ ಅವರಿಗೆ ಹಾಗೆ ಈ ರೀತಿ ತಿಳಿಸ್ಕೊಡ್ಬೇಕು. ಅವರು ಬಿಡಲೇಬಾರ್ದು ಜ್ಞಾನವನ್ನು. ನೀವು ಭಾಷಣ ಮಾಡಲಿಕ್ಕೆ ತೊಡಗಿದ್ರೆ ಅಕ್ಕಪಕ್ಕದ ಮಿತ್ರ ಸಂಬಂಧಿಗಳೆಲ್ಲರೂ ಕೂಡ ಸೇರ್ತಾರೆ. ಹಾಗೇನೇ ವೃದ್ಧಿ ಆಗ್ತಾ ಹೋಗತ್ತೆ. ಸೇವಾ ಕೇಂದ್ರಗಳಿಗೆ ಅಷ್ಟೊಂದು ಜನರು ಬರಲಿಕ್ಕೆ ಸಾಧ್ಯ ಇಲ್ಲ. ಇದು ಸೇವೆಗೋಸ್ಕರ ಒಳ್ಳೆಯ ಯುಕ್ತಿಯಾಗಿದೆ. ಈ ರೀತಿ ಶ್ರಮ ಪಡಬೇಕಾಗತ್ತೆ. ಶ್ರಮ ಪಡುವಂತಹ ಯುಕ್ತಿಯೂ ಕೂಡ ಕೆಲವರಿಗೆ ಮಾತ್ರನೇ ಬರುತ್ತೆ. ಅದಕ್ಕೋಸ್ಕರ ಜ್ಞಾನದ ಪರಾಕಾಷ್ಠತೆ ಬೇಕಾಗತ್ತೆ. ತಂದೆನೂ ಕೂಡ ಎಷ್ಟೊಂದು ದೂರದಿಂದ ನಮಗೆ ಕಲಿಸ್ಲಿಕ್ಕೋಸ್ಕರನೇ ಬರ್ತಾರೆ.
ಒಂದು ವೇಳೆ ಸೇವೆ ಮಾಡಲಿಲ್ಲ ಅಂದರೆ ಶ್ರೇಷ್ಠ ಪದವಿಯನ್ನು ಹೇಗೆ ಪಡಿತೀರಾ? ಶಾಲೆಯಲ್ಲೂ ಕೂಡ ತುಂಬ ಒಳ್ಳೊಳ್ಳೆಯ ಚಮತ್ಕಾರ ಉಳ್ಳಂತಹ ಮಕ್ಕಳು ಇದ್ದಾರೆ, ಬಹಳ ಉತ್ಸಾಹದಲ್ಲಿರ್ತಾರೆ. ಇದು ಕೂಡ ವಿದ್ಯೆ, ಆದರೆ ಇದು ವಂಡರ್ಫುಲ್ ವಿದ್ಯೆಯಾಗಿದ್ದು ಇಲ್ಲಿ ವೃದ್ಧರು, ಯುವಕರು, ಮಕ್ಕಳು ಎಲ್ಲರೂ ಕೂಡ ಓದ್ಬೋದು. ಬಡವರಿಗಂತೂ ಒಳ್ಳೆಯ ಅವಕಾಶ ಇದೆ. ಸನ್ಯಾಸಿಗಳು ಕೂಡ ವಾಸ್ತವದಲ್ಲಿ ಬಡವರಾಗಿದ್ದಾರೆ. ಅವರನ್ನು ಎಷ್ಟೊಂದು ಜನ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ತಮ್ಮಲ್ಲಿಗೆ ಆಮಂತ್ರಣ ಕೊಡ್ತಾರೆ. ಸನ್ಯಾಸಿಗಳಂತೂ ಮನೆ ಮಠವನ್ನು ಬಿಟ್ಟು ಬಡವರಾಗಿದ್ದಾರೆ, ಅವರ ಬಳಿಯಂತೂ ಏನೂ ಇಲ್ಲ. ನೀವು ಕೂಡ ಈಗ ಬಡವರಾಗಿದ್ದೀರಾ, ನಂತರ ರಾಜಕುಮಾರರಾಗ್ತೀರಾ. ಅವರೂ ಬಡವರಾಗಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಪವಿತ್ರತೆಯ ಮಾತು, ನಿಮ್ಮ ಬಳಿ ಬೇರೇನೂ ಕೂಡ ಇಲ್ಲ. ನೀವಂತೂ ದೇಹವನ್ನು ಮರಿತೀರ, ದೇಹ ಸಹಿತವಾಗಿ ಎಲ್ಲವನ್ನ ತ್ಯಾಗ ಮಾಡಿ ಒಬ್ಬ ತಂದೆಯವರಾಗ್ತೀರ. ಎಷ್ಟು ಒಬ್ಬ ತಂದೆಯನ್ನ ನೆನಪು ಮಾಡ್ತೀರೋ ಅಷ್ಟಷ್ಟು ಧಾರಣೆ ಆಗ್ತಾ ಹೋಗುತ್ತೆ. ನಾವು ತಂದೆಯ ಬಳಿಗೆ ಹೋಗಬೇಕು. ಈ ಹಳೆಯ ಪ್ರಪಂಚದ ಚಿಂತೆಯನ್ನು ಏಕೆ ಮಾಡಬೇಕು? ಎಲ್ಲಿಯವರೆಗೆ ಈ ಪರಿಪಕ್ವ ಸ್ಥಿತಿ ಇರೋದಿಲ್ಲ ಅಲ್ಲಿಯವರೆಗೆ ಈ ಹಳೆಯ ಪ್ರಪಂಚ ಹಾಗೂ ಈ ಹಳೆಯ ಶರೀರದಲ್ಲಿನೇ ಇರ್ತೇವೆ. ಈಗ ನೀವು ಗೃಹಸ್ಥ ವ್ಯವಹಾರದಲ್ಲಿರ್ತಾ ಪವಿತ್ರವಾಗಿ ಇರಬೇಕಾಗಿದೆ. ಈ ಮೃತ್ಯು ಲೋಕದಿಂದ ನಿಮ್ಮ ಲೆಕ್ಕಾಚಾರ ಸಮಾಪ್ತಿಯಾಗತ್ತೆ. ಈಗ ಅಮರ ಲೋಕಕ್ಕೆ ಹೋಗಬೇಕು. ಮನೆಯನ್ನು ಪದೇ ಪದೇ ನೆನಪು ಮಾಡೋದ್ರಿಂದ ಹಳೆ ಪ್ರಪಂಚ ಮರ್ತೋಗುತ್ತೆ. ಗೀತೆಯಲ್ಲಿ ತಂದೆ ಏನು ಹೇಳಿದ್ದಾರೆ ಅನ್ನೋದನ್ನು ಹೇಳಿ. ಭಗವಂತನಿಗೆ ತಂದೆ ಅಂತ ಹೇಳಲಾಗತ್ತೆ. ನಿರಾಕಾರ ತಂದೆ ಹೇಳ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ. ಯೋಗ ಅಗ್ನಿಯಿಂದ ನಿಮ್ಮ ವಿಕರ್ಮ ವಿನಾಶ ಆಗತ್ತೆ. ಕೃಷ್ಣನು ಈ ರೀತಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಭಗವಂತನ ಮಹಾವಾಕ್ಯ ಆಗಿದೆ. ಈ ಹಳೆಯ ಪ್ರಪಂಚ ಹಾಗೂ ಹಳೆಯ ಶರೀರವನ್ನು ಬಿಡಿ, ದೇಹಿ ಅಭಿಮಾನಿಯಾಗಿ ನಿರಂತರ ತಂದೆಯನ್ನು ನೆನಪು ಮಾಡಿ. ಭಗವಂತ ಅಂತೂ ನಿರಾಕಾರನಾಗಿದ್ದಾರೆ. ಆತ್ಮ ಶರೀರವನ್ನು ತೆಗೆದುಕೊಂಡು ಶಬ್ದದಲ್ಲಿ ಬರುತ್ತೆ. ತಂದೆ ಅಂತೂ ಗರ್ಭದಿಂದ ಜನ್ಮವನ್ನಂತೂ ಪಡ್ಕೊಳ್ಳೋದಿಲ್ಲ. ಅವರ ಹೆಸರು ಶಿವ ಎಂದಾಗಿದೆ. ಬ್ರಹ್ಮ, ವಿಷ್ಣು, ಶಂಕರರ ಆತ್ಮಗಳಿವೆ. ಅವರಿಗೆ ತಮ್ಮ ಸೂಕ್ಷ್ಮ ಶರೀರಗಳಿವೆ. ಇವರಾಗಿದ್ದರೆ ನಿರಾಕಾರ ಪರಂಪಿತ ಪರಮಾತ್ಮ, ಅವರ ಹೆಸರಾಗಿದೆ ಶಿವ. ಅವರಂತೂ ಜ್ಞಾನ ಸಾಗರ ಆಗಿದ್ದಾರೆ. ಬ್ರಹ್ಮ, ವಿಷ್ಣು, ಶಂಕರರಿಗೆ ರಚಯಿತ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ನಿರಾಕಾರನಿಗೆ ಮಾತ್ರ ರಚಯಿತ ಅಂತ ಹೇಳಲಾಗತ್ತೆ. ಹಾಗಾದರೆ ಅವರು ಈ ಸಾಕಾರಿ ರಚನೆಯನ್ನು ಹೇಗೆ ರಚನೆ ಮಾಡಿದ್ರು? ಆದ್ದರಿಂದ ಬ್ರಹ್ಮನ ಮೂಲಕ ಬಂದು ತಿಳಿಸ್ಕೊಡ್ತಾರೆ. ಕೃಷ್ಣನ ಮೂಲಕ ತಿಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಬ್ರಹ್ಮನ ಕೈಗಳಲ್ಲಿಯೇ ವೇದಗಳನ್ನು ಶಾಸ್ತ್ರಗಳನ್ನು ತೋರಿಸ್ತಾರೆ. ಬ್ರಹ್ಮನ ಮುಖೇನ ಸ್ಥಾಪನೆ ಅನ್ನೋ ಗಾಯನ ಇದೆ. ಬ್ರಹ್ಮನ ಮುಖೇನ ಸರ್ವಶಾಸ್ತ್ರಗಳ ಸಾರವನ್ನು ತಿಳಿಸ್ತಾರೆ. ನಿರಾಕಾರ ಸಾಕಾರನ ಮೂಲಕ ತಿಳಿಸ್ತಾರೆ. ಈ ಮಾತುಗಳನ್ನು ಚೆನ್ನಾಗಿ ಧಾರಣೆ ಮಾಡಬೇಕು. ಭಗವಾನು ವಾಚ, ನಾನು ರಾಜಯೋಗವನ್ನು ಕಲಿಸ್ತೇನೆ. ವಿನಾಶಕ್ಕೆ ಮೊದಲು ಅಗತ್ಯವಾಗಿ ಸ್ಥಾಪನೆಯಂತೂ ಆಗಲೇಬೇಕಾಗಿದೆ. ಮೊಟ್ಟ ಮೊದಲು ಸ್ಥಾಪನೆ ಬಹಳ ಸ್ಪಷ್ಟವಾಗಿ ಬರೀತಾರೆ. ಬ್ರಹ್ಮನ ಮೂಲಕ ಸೂರ್ಯವಂಶಿ ರಾಜಮನೆತನದ ಸ್ಥಾಪನೆ. ಈ ಬರಹದಲ್ಲಿ ಬಹಳ ಒಳ್ಳೆಯ ರಹಸ್ಯ ಇದೆ. ಆದರೆ ಯಾರಾದರೂ ಶ್ರಮಪಟ್ಟು ಸೇವೆಯಲ್ಲಿ ತೊಡಗಬೇಕು. ಹೀಗೆ ಸೇವೆಯಲ್ಲಿ ತೊಡಗಿದಾಗ ಬಹಳ ಮಜಾ ಬರುತ್ತೆ. ಮಮ್ಮ ಬಾಬರವ್ರಿಗೂ ಕೂಡ ಸೇವೆಯಲ್ಲಿ ಬಹಳ ಮಜಾ ಅನ್ನಿಸ್ತಾ ಇತ್ತು. ಮಕ್ಕಳು ಕೂಡ ಸೇವೆ ಮಾಡಬೇಕು. ಮಮ್ಮಾರವರನ್ನಂತೂ ಮಂದಿರಕ್ಕೆ ಕರೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಮಮ್ಮಾರವರಿಗೆ ಬಹಳ ಮಹಿಮೆ ಇದೆ. ಮಕ್ಕಳಂತೂ ಹೋಗಲೇಬೇಕು. ಬಾಬಾ ಹೇಳ್ತಾರೆ, ವಾನಪ್ರಸ್ಥಿಗಳ ಬಳಿ ಹೋಗಿ ಹೀಗೆ ಕೇಳಿ ತಿಳಿಸ್ಕೊಡ್ಬೇಕು. ನೀವು ಎಂದಾದರೂ ಗೀತೆಯ ಅಧ್ಯಯನವನ್ನು ಮಾಡಿದ್ದೀರಾ? ಗೀತೆಯ ಭಗವಂತ ಯಾರು? ಭಗವಂತ ಅಂತೂ ಒಬ್ಬರೇ ನಿರಾಕಾರ ಆಗಿದ್ದಾರೆ. ಸಾಕಾರರಿಗೆ ಭಗವಂತ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಒಬ್ಬರೇ ಆಗಿದ್ದಾರೆ. ಹೀಗೆ ಸೇವೆಯಲ್ಲಿ ಬಹಳ ವಿಚಾರ ಸಾಗರ ಮಂಥನ ನಡೀತಾ ಇರಬೇಕು. ಅಭ್ಯಾಸ ಮಾಡಿ ಹೊರಗೆ ಹೋಗಿ ಪ್ರಯತ್ನ ಪಡಬೇಕು. ಜಗದಂಬೆಯ ದರ್ಶನ ಮಾಡಲಿಕ್ಕೆ ಪ್ರತಿನಿತ್ಯ ಬರ್ತಾರೆ. ತ್ರಿವೇಣಿಗೂ ಕೂಡ ಬಹಳ ಜನ ಹೋಗ್ತಾರೆ. ಅಲ್ಲಿಗೆ ಹೋಗಿ ಸೇವೆ ಮಾಡ್ತಾ ಭಾಷಣ ಮಾಡಿದ್ರೆ ಬಹಳ ಜನ ಸೇರ್ತಾರೆ, ನಿಮಂತ್ರಣವನ್ನು ಕೊಡ್ತಾರೆ. ನಮ್ಮ ಬಳಿ ಬಂದು ಸತ್ಸಂಗವನ್ನು ಮಾಡಿ. ಬಾಬಾ ಮಮ್ಮಾರವರಂತೂ ಎಲ್ಲಿಗೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳು ಹೋಗಲಿಕ್ಕೆ ಸಾಧ್ಯ ಇದೆ. ಬಂಗಾಳದಲ್ಲಿ ಕಾಳಿಯ ಮಂದಿರನೂ ಇದೆ. ಅಲ್ಲಿಯೂ ಕೂಡ ಬಹಳ ಸರ್ವಿಸ್ ಮಾಡಲಿಕ್ಕೆ ಸಾಧ್ಯ ಇದೆ. ಕಾಳಿ ಯಾರು ಇದರ ಬಗ್ಗೆ ಭಾಷಣ ಮಾಡಿ, ಆದರೆ ಸಾಹಸ ಇರಬೇಕು. ತಂದೆಗಂತೂ ಗೊತ್ತಿದೆ ಯಾರು ಹೀಗೆ ತಿಳಿಸ್ಲಿಕ್ಕೆ ಸಾಧ್ಯ ಅಂತ. ಯಾರಲ್ಲಿ ದೇಹಾಭಿಮಾನ ಇರುತ್ತೆ ಅವರು ಏನು ಸರ್ವಿಸ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ? ಸರ್ವೀಸಿನ ಪ್ರತ್ಯಕ್ಷ ಪ್ರಮಾಣವನ್ನು ನೋಡೋದಿಲ್ಲ. ಸರ್ವೀಸನ್ನು ಸಂಪೂರ್ಣ ಮಾಡಲಿಲ್ಲ ಅಂದರೆ ತಂದೆಯ ಹೆಸರನ್ನು ಕೆಡಿಸ್ಬಿಡ್ತಾರೆ. ಯೋಗಿಯಲ್ಲಿ ಶಕ್ತಿ ಬಹಳ ಚೆನ್ನಾಗಿರುತ್ತೆ. ಅನ್ಯರಿಗೆ ತಿಳಿಸ್ಕೊಡ್ಲಿಕ್ಕೆ ತಂದೆ ಬಹಳ ಒಳ್ಳೆಯ ವಿಚಾರಗಳನ್ನು ತಿಳಿಸ್ತಾರೆ. ಆದರೆ ಒಳ್ಳೊಳ್ಳೆಯ ಮಹಾರಥಿಗಳು ಕೂಡ ಮರ್ತೋಗ್ಬಿಡ್ತಾರೆ. ಸರ್ವೀಸ್ ಅಂತೂ ಬಹಳ ಇದೆ. ಇದನ್ನು ಬೇಹದ್ದಿನ ಸರ್ವೀಸ್ ಅಂತ ಕರೀಲಾಗತ್ತೆ. ನಂತರ ಅವರು ಬಹಳ ಗೌರವವನ್ನು ಪಡೀತಾರೆ. ಮುಖ್ಯ ಮಾತು ಪವಿತ್ರತೆ. ನಡೀತಾ ನಡೀತಾ ಬಿದ್ದೋಗ್ತಾರೆ. ಲೌಕಿಕ ತಂದೆಯಲ್ಲಿ ಎಂದಿಗೂ ಯಾರಿಗೂ ನಿಶ್ಚಯ ಇಲ್ಲದೇ ಇರೋದಿಲ್ಲ, ಅರ್ಥಾತ್ ಸಂಶಯ ಬರೋದಿಲ್ಲ. ಇಲ್ಲಿ ತಂದೆಯ ಬಳಿ ಜನ್ಮ ಪಡೀತಾರೆ, ಮತ್ತೆ ಇಂತಹ ತಂದೆಯನ್ನೇ ಗಳಿಗೆ ಗಳಿಗೆಗೂ ಕೂಡ ಮರ್ತೋಗ್ತಾರೆ. ಯಾಕೆಂದರೆ ಇವರು ವಿಚಿತ್ರ ತಂದೆ ಆಗಿದ್ದಾರೆ. ಇಂತಹ ತಂದೆಗೆ ಚಿತ್ರ ಇಲ್ಲ. ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಪವಿತ್ರರಾಗಿ, ಆಗ ನನ್ನ ಬಳಿ ಬಂದ್ಬಿಡ್ತೀರಾ. ನಾನೇ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸ್ತೇನೆ ಅಂತ ಆತ್ಮ ತಿಳಿಯುತ್ತೆ. ಆತ್ಮನಲ್ಲಿ ಎಲ್ಲ ಪಾತ್ರ ನೋಂದಾವಣೆಯಾಗಿದೆ. ಶರೀರದಲ್ಲಿ ಪಾತ್ರ ಇಲ್ಲ. ಇಷ್ಟೂ ಚಿಕ್ಕ ಆತ್ಮನಲ್ಲಿ ಎಷ್ಟು ದೊಡ್ಡ ಪಾತ್ರ ಇದೆ. ಬುದ್ಧಿಯಲ್ಲಿ ಎಷ್ಟೊಂದು ನಶೆ ಇರಬೇಕು. ವ್ಯವಹಾರದ ಜೊತೆ ಜೊತೆಗೆ ಈ ಸೇವೆಯನ್ನು ಕೂಡ ಮಾಡಬೇಕು. ತಂದೆ ತಾಯಿಯಂತೂ ಎಲ್ಲಿಗೂ ಹೋಗೋದಿಲ್ಲ. ಮಕ್ಕಳು ಎಲ್ಲಿ ಬೇಕಾದರೂ ಹೋಗಿ ಸೇವೆ ಮಾಡ್ಬೋದಾಗಿದೆ. ಮಕ್ಕಳಿಗೆ ಅದೃಷ್ಟಶಾಲಿ ನಕ್ಷತ್ರಗಳು ಅಂತ ಕರೀಲಾಗತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾ ಪಿತಾ ಬಾಬ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ದೇಹಾಭಿಮಾನವನ್ನು ಬಿಟ್ಟು ಸರ್ವಿಸ್ ಮಾಡಬೇಕು. ವಿಚಾರ ಸಾಗರ ಮಂಥನ ಮಾಡಿ ಬೇಹದ್ದಿನ ಸರ್ವಿಸ್ ಪ್ರತ್ಯಕ್ಷ ಪ್ರಮಾಣವನ್ನು ಕೊಡಬೇಕಾಗಿದೆ. ಈ ಮೃತ್ಯು ಲೋಕದಿಂದ ಹಳೆಯ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡಬೇಕು. ಹಳೆಯ ಶರೀರ ಮತ್ತು ಹಳೆಯ ಪ್ರಪಂಚವನ್ನು ಬುದ್ಧಿಯಿಂದ ಮರ್ತು ಹೋಗಬೇಕು. ವರದಾನ: ಒಬ್ಬರದ್ದೇ ಸ್ಮೃತಿಯ ಮುಖೇನ ಏಕರಸ ಸ್ಥಿತಿ ಮಾಡಿಕೊಳ್ಳುವಂತಹ ಶ್ರೇಷ್ಠ ಪದವಿಗೆ ಅಧಿಕಾರಿ ಭವ. ವಿಶ್ಲೇಷಣೆ: ಏಕರಸ ಸ್ಥಿತಿ ಮಾಡ್ಕೋಬೇಕು ಅಂದರೆ ಸದಾ ಒಬ್ಬರ ಸ್ಮೃತಿಯಲ್ಲಿ ಸ್ಥಿತರಾಗಿ. ಒಂದು ವೇಳೆ ಒಬ್ಬರಿಗೆ ಬದಲಾಗಿ ಬೇರೆ ಯಾರದ್ದೇ ನೆನಪು ಬಂದರೂ ಕೂಡ ಏಕರಸದ ಬದಲಾಗಿ ಬಹುರಸ ಸ್ಥಿತಿಯಾಗ್ಬಿಡತ್ತೆ. ಯಾವ ಸಮಯದಲ್ಲಿ ಯಾವುದೇ ರಸ ಆಕರ್ಷಣೆ ಮಾಡಿದ್ರೆ ಅದೇ ಸಮಯದಲ್ಲಿ ಒಂದು ವೇಳೆ ನಿಮ್ಮ ಅಂತಿಮ ಸಮಯ ಬಂತು ಅಂತಂದರೆ ಶ್ರೇಷ್ಠ ಪದವಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪ್ರತಿ ಸೆಕೆಂಡ್ ಗಮನ ಇಟ್ಕೊಳ್ಳಿ. ಸದಾ ಒಬ್ಬರ ಪಾಠ ಪಕ್ಕ ಆಗಿರಲಿ. ಒಬ್ಬ ತಂದೆ, ಸಂಗಮದ ಒಂದೇ ಸಮಯ ಮತ್ತು ಏಕರಸ ಸ್ಥಿತಿ ಇರಬೇಕು. ಆಗ ಶ್ರೇಷ್ಠ ಪದವಿಯ ಅಧಿಕಾರ ಸಿಗತ್ತೆ. ಸ್ಲೋಗನ್: ಶುದ್ಧ ಸಂಕಲ್ಪಗಳ ಭೋಜನವನ್ನು ಸ್ವೀಕಾರ ಮಾಡುವಂತಹವರೇ ಸತ್ಯ ಸತ್ಯ ವೈಷ್ಣವರಾಗಿದ್ದಾರೆ. ಒಳ್ಳೆಯದು. ಓಂ ಶಾಂತಿ.